ನಮಸ್ಕಾರ, welcome to YOYO T V Kannada. ಭಾರತವು ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ನಾಡು. ಇಲ್ಲಿ ವಿವಿಧ ಧರ್ಮಗಳ ನಾನಾ ರೀತಿಯ ಹಬ್ಬಗಳನ್ನ ಆಚರಿಸಲಾಗುತ್ತೆ. ಇಂತಹ ಪ್ರಮುಖ ಹಬ್ಬಗಳಲ್ಲಿ ದಸರಾ ಕೂಡ ಒಂದು. ಪ್ರತಿ ವರ್ಷ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಒಂಬತ್ತು ದಿನಗಳ ವ್ರತಾಚರಣೆಯಿಂದ ಹತ್ತನೇ ದಿನದಂದು ದಸರಾ ಹಬ್ಬವನ್ನ ಆಚರಿಸಲಾಗುತ್ತೆ. ಈ ದಿನವನ್ನ ವಿಜಯದಶಮಿ ಎಂದು ಕೂಡ ಕರೆಯುತ್ತಾರೆ. ಹಿಂದೂ ಧರ್ಮದಲ್ಲಿ ಈ ಹಬ್ಬಕ್ಕೆ ಹೆಚ್ಚಿನ ಮಹತ್ವವಿದೆ. ಹಾಗಾದ್ರೆ ಬನ್ನಿ ಈ ನಮ್ಮ ನಾಡ ಹಬ್ಬ ದಸರಾ ಆಚರಣೆಯ ಮಹತ್ವ ಹಾಗೂ ಇತಿಹಾಸ ಏನು ಅಂತ ತಿಳಿಯೋಣ. ಹೌದು, ಅಂದ ಹಾಗೆ ಪ್ರತಿ ವರ್ಷ ಜರುಗುವ ಮೈಸೂರು ದಸರಾ ಜಂಬೂ ಸವಾರಿ ಆಚರಣೆಗೆ ವಿಶೇಷ ಮಹತ್ವವಿದೆ. ಇದರ ಮೂಲ ವಿಜಯನಗರ ಸಾಮ್ರಾಜ್ಯದ್ದು. ಮಹಾರಾಷ್ಟ್ರದ ದೇವಗಿರಿ ಮೂಲದ ಇಲ್ಲಿಯ ಏಳ್ನೂರ ಐವತ್ತು ಕೆಜಿಯ ಸ್ವರ್ಣದ ಅಂಬಾರಿಗೆ ಎಂಟು ಶತಮಾನಗಳ ಇತಿಹಾಸವಿದೆ. ಕಂಪಿಲ ವಿಜಯನಗರ ಸಾಮ್ರಾಜ್ಯಗಳನ್ನ ದಾಟಿ ಮೈಸೂರು ಅರಸರನ್ನ ತಲುಪಿ ಈಗಲೂ ನಾಡ ಹಬ್ಬ ದಸರಾದಂದು ದೇವಿ ಚಾಮುಂಡೇಶ್ವರಿಯನ್ನ ಕುಳ್ಳಿರಿಸಿಕೊಂಡು ಮೆರವಣಿಗೆ ಸಾಗುತ್ತದೆ. ಸುಮಾರು ಹದಿನೈದನೇ ಶತಮಾನದಲ್ಲಿ ವಿಜಯದಶಮಿಯನ್ನ ಆರಂಭಿಸಿದ ವಿಜಯನಗರ ಅರಸರು ತಮ್ಮ ರಾಜಧಾನಿ ಹಂಪಿಯಲ್ಲಿ ಮೆರವಣಿಗೆಯನ್ನ ನಡೆಸುತ್ತಿದ್ರು. ಈಗ ನಾವು ಕಾಣುತ್ತಿರುವ ಅಂಬಾರಿಯೇ ಆಗಲೂ ಇದ್ದಿದ್ದು. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವುಳ್ಳ ಅಂಬಾರಿಯು ಕಳೆದ ನಾನೂರ ಒಂಬತ್ತು ವರ್ಷಗಳಿಂದ ಮೈಸೂರು ಅರಸರ ಸುಪರ್ದಿಯಲ್ಲಿದ್ದು ಈಗ ಕರ್ನಾಟಕ ಸರ್ಕಾರದ ರಕ್ಷಣೆಯಲ್ಲಿದೆ. ನಾಡ ಹಬ್ಬ ದಸರಾ ದಿವಸ ರಾಜಬೀದಿಯಲ್ಲಿ ಮೆರವಣಿಗೆಯಲ್ಲಿ ಸಾಗುತ್ತಾ ಭಕ್ತಾದಿಗಳ ಮನಸೋರೆಗೊಳಿಸುತ್ತಾ ಭಕ್ತಿ ಭಾವದಿಂದ ತುಂಬಿಕೊಂಡಿದೆ. ಇನ್ನು ಈ ನವರಾತ್ರಿ ಹಬ್ಬದ ಶುಭ ಸಂದರ್ಭದಲ್ಲಿ ವಿಜಯದಶಮಿಯಂದು ಆಯುಧ ಪೂಜೆ ಮತ್ತು ಶಮಿ ಪೂಜೆ, ದುರ್ಗಾದೇವಿಗೆ ಪೂಜೆಯನ್ನ ಮತ್ತು ರಾಮನಿಗೆ ಪೂಜೆಯನ್ನ ಮಾಡಲಾಗುತ್ತೆ. ಈ ವಿಜಯದಶಮಿಯಂದು ಜನರು ರಾವಣನ ಪ್ರತಿಕೃತಿಯನ್ನ ಸುಡುತ್ತಾರೆ ಮತ್ತು ರಾಮಲೀಲವನ್ನ ಅನೇಕ ಸ್ಥಳಗಳಲ್ಲಿ ಆಯೋಜಿಸಲಾಗುತ್ತದೆ. ಈ ದಸರಾ ಹಬ್ಬವು ಭಗವಾನ್ ಶ್ರೀರಾಮ ಮತ್ತು ದುರ್ಗಾ ದೇವಿಯೊಂದಿಗೆ ಸಂಬಂಧವನ್ನ ಹೊಂದಿರುವ ಹಬ್ಬವಾಗಿದೆ. ಈ ಕಾರಣಕ್ಕಾಗಿ ದುರ್ಗಾ ದೇವಿಯನ್ನ ಮತ್ತು ಶ್ರೀರಾಮನನ್ನ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಒಂದು ಕಥೆಯ ಪ್ರಕಾರ ರಾವಣನು ರಾಮನ ಮಡದಿಯಾದ ಸೀತೆಯನ್ನ ಅಪಹರಿಸಿ ತನ್ನ ರಾಜ್ಯವಾದ ಲಂಕಾಗೆ ಕರೆದೊಯ್ದು ಅಲ್ಲಿ ಅವಳನ್ನ ಸೆರೆಯಲ್ಲಿಟ್ಟನು. ಆಗ ಭಗವಾನ್ ರಾಮನು ವಾನರ ಸೈನ್ಯದೊಂದಿಗೆ ಲಂಕದತ್ತ ಪ್ರಯಾಣಿಸಿ ಅವನ ಸಹೋದರ ಲಕ್ಷ್ಮಣ ಮತ್ತು ಭಗವಾನ್ ಹನುಮಂತನ ಬೆಂಬಲದೊಂದಿಗೆ ಅವನು ಯುದ್ಧದ ಹತ್ತನೇ ದಿನದಂದು ರಾವಣನನ್ನ ಹತ್ಯೆಗೈಯುತ್ತಾನೆ. ಮೊದಲ ಒಂಬತ್ತು ದಿನಗಳನ್ನ ನವರಾತ್ರಿ ಎಂದು ಆಚರಿಸಲಾಗುತ್ತದೆ ಮತ್ತು ರಾವಣನನ್ನ ಕೊಂದ ಹತ್ತನೇ ದಿನವನ್ನ ದಸರಾ ಎಂದು ಆಚರಿಸಲಾಗುತ್ತದೆ ಅಂತ ಈಗಲೂ ಕೂಡ ಹೇಳಲಾಗುತ್ತಿದೆ. ಇನ್ನು ಇನ್ನೊಂದು ಕಥೆಯ ಪ್ರಕಾರ ಭಾರತದ ಪೂರ್ವ ಮತ್ತು ಉತ್ತರ ರಾಜ್ಯಗಳಲ್ಲಿ ಪ್ರಚಲಿತದಲ್ಲಿರುವ ಮತ್ತೊಂದು ಪುರಾಣದ ಪ್ರಕಾರ ದುರ್ಗಾದೇವಿಯು ಭೂಮಿಗೆ ಶಾಂತಿಯನ್ನ ತರಲು ರಾಕ್ಷಸ ಮಹಿಷಾಸುರನನ್ನ ಸಂಹಾರ ಮಾಡುತ್ತಾಳೆ ಎಂದು ಹೇಳಲಾಗುತ್ತೆ. ದುರ್ಗಾದೇವಿ ಮತ್ತು ರಾಕ್ಷಸನ ನಡುವಿನ ಯುದ್ಧವು ಹತ್ತು ದಿನಗಳವರೆಗೆ ಇರುತ್ತೆ. ಹತ್ತನೇ ದಿನದಂದು ದುರ್ಗಾದೇವಿಯು ಮಹಿಷಾಸುರನನ್ನ ಕೊಂದಳು ಮತ್ತು ಆ ದಿನವನ್ನ ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ದಸರಾವನ್ನ ಅಕ್ಟೋಬರ್ ಹನ್ನೆರಡರಂದು ಶನಿವಾರ ಆಚರಿಸಲಾಗುತ್ತಿದೆ. ಒಟ್ಟಿನಲ್ಲಿ ಈ ದಸರಾ ಹಬ್ಬವು ಇಡೀ ವಿಶ್ವದಲ್ಲೇ ಅದ್ದೂರಿಯಾಗಿ ಜರುಗುವ ಈ ಹಬ್ಬಕ್ಕೆ ವಿಶ್ವವಿಖ್ಯಾತ ದಸರಾ ಹಬ್ಬ ಎಂದೇ ಕರೆಯಲಾಗುತ್ತೆ. ಹೀಗಾಗಿ ಇದು ಕರ್ನಾಟಕದ ನಾಡ ಹಬ್ಬ ಎಂದು ಕರೆಯಲ್ಪಡುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.